Kuala Lumpur airport ಇಂದ ಸಿಟಿ ಸೆಂಟ್ರಲ್ಗೆ ಟ್ರಾವೆಲ್ ಮಾಡಕ್ಕೆ ಸೂಪರ್ ಫಾಸ್ಟ್ ಟ್ರೈನ್ ಇದೆ ಸಾವಿರ ರೂಪಾಯಿಗೆ. ಟ್ಯಾಕ್ಸಿಲಿ ಟ್ರಾವೆಲ್ ಮಾಡಿದ್ರೆ ಸಾವಿರದ ಐನೂರಿಂದ ಎರಡ್ ಸಾವಿರ ರೂಪಾಯಿ ಕೊಡಬೇಕು. ಬಸ್ ಅಲ್ಲಿ ಟ್ರಾವೆಲ್ ಮಾಡಿದ್ರೆ ಜಸ್ಟ್ ಇನ್ನೂರ ಅರವತ್ತೆರಡು ರೂಪಾಯಿ. ಈ ಬಜೆಟ್ ಅಲ್ಲಿ ಟ್ರಾವೆಲ್ ಮಾಡೋ ಆರ್ ವಿ ಏನ್ ಮಾಡಿರ್ತಾನೆ ಅಂತ ಗೊತ್ತಲ್ವಾ? ಸೈಲೆಂಟ್ ಆಗಿ ಬಸ್ ಟಿಕೆಟ್ ತಗೊಂಡು ಬಸ್ಸು ಎಲ್ಲಿ ನಿಂತೈತೆ ಅಂತ ನೋಡ್ಕೊಂಡು ಶಿವ ಅಂತ ಬಂದ್ ಬಸ್ ಒಳಗೆ ಕುತ್ಕೊಂಡ್ಬಿಟ್ಟೆ. ಐನೂರ ನಲ್ವತ್ತು ರೂಪಾಯಿ ವ್ಯವಹಾರನ ಮೂವತ್ತಾರು ರೂಪಾಯಿ ಮುಗಿಸ್ಬಿಟ್ಟೆ ಗುರು. ಆರ್ ವಿ ಗೊತ್ತಿಲ್ದೋ ದೂರ್ಗೆ ಗೊತ್ತಿಲ್ದೋ ದೇಶಕ್ಕೆ ಬಂದ್ರು ದುಡ್ಡು ಉಳಿಸ್ತೀಯಲ್ಲ ನೀನು, ಇಲ್ಲಿರ್ಬಾರ್ದಿತ್ತು ಬೇರೆ ಎಲ್ಲೋ ಇರ್ಬೇಕಿತ್ತು ಅಂತ ನನ್ನ ಆತ್ಮದಲ್ಲಿರುವ ಪರಮಾತ್ಮ ಹೇಳ್ತೈತೆ. ಅದ್ರ ಪಾಡ್ಗದ್ ಹೇಳ್ಕೊಳ್ಳಿ ಬನ್ನಿ, ಮೊದ್ಲೇ ಬಿಲ್ಡಪ್ ಬೇಡ, ಮೊದ್ಲು ಕರೆಕ್ಟಾಗಿ ಟ್ರೈನ್ ಹತ್ಬಿಟ್ಟು ಎಲ್ಲಿ ಇಳಿಬೇಕು ಆ ಜಾಗದಲ್ಲಿ ಇಳ್ಕೊಬಿಡವ. ಮಲೇಷ್ಯಾಗ ಬಂದ್ ಮೂರ್ ಅವರಲ್ಲಿ ಈ ದೇಶದ ಮೈನ್ ಅಟ್ರಾಕ್ಷನ್ ಟ್ವಿನ್ ಟವರ್ನ ನೋಡ್ಬಿಟ್ಟೆ ಗುರು.
ಗೊತ್ತಿಲ್ದೋದ್ ಊರು, ಗೊತ್ತಿಲ್ದೋದ್ ಭಾಷೆ, ಗೊತ್ತಿಲ್ದೋದ್ ಜನ. ಸೊ ಫುಲ್ಲು ದೋಸೆ ಬಾಸೆ ಗೋಸೆ ಆಗ್ಬಿಡ್ತೈತೆ. ಸೊ ಫುಲ್ ಇವತ್ತು ಮಾಡ್ಬಿಡ ಬನ್ನಿ.
ಬೆಂಗಳೂರಿನ ಕೆಂಪೇಗೌಡರ ಏರ್ಪೋರ್ಟ್ ಇಂದ ಮೆಜೆಸ್ಟಿಕ್ ಮೂವತ್ನಾಲ್ಕು ಕಿಲೋಮೀಟರ್ ಇದೆ. ಅದನ್ನೇ ದೂರ ದೂರ ಅಂತ ಕೆಲವರೆಲ್ಲ ಬಾಯ್ ಬಡ್ಕತಾ ಇರ್ತಾರೆ. ಸೊ ಅವ್ರು ಯಾರು ಬಾಯ್ ಬಡ್ಕತಾರೆ ಅಂತ ನಿಮ್ಗೂ ಗೊತ್ತು. Malaysia ದೇಶದ ಮೇನ್ ಏರ್ಪೋರ್ಟ್ ಕುಲಾಲಂಪುರ್ ಏರ್ಪೋರ್ಟ್ ಸಿಟಿಯಿಂದ ಸುಮಾರು ಐವತ್ತ ಏಳು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಇಲ್ಲಿ ತಿಳ್ಕೊಬೇಕಾಗಿರೋ ವಿಷಯ ಏನಂತಂದ್ರೆ, ಈ ಎರಡು ಏರ್ಪೋರ್ಟ್ ಮುಂದಿನ ಭವಿಷ್ಯನ ಗಮನದಲ್ಲಿ ಇಟ್ಕೊಂಡು ಇಷ್ಟು ಡಿಸ್ಟೆನ್ಸ್ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಏರ್ಪೋರ್ಟ್ ಇಂದ ಹೊರಗಡೆ ಬಂದಾಯ್ತು ಗುರು. ಸೊ ಬಸ್ಸು ಆ ಕಡೆ ರೋಡಿಂದ ಆ ಕಡೆ ಸಿಗುತ್ತಂತೆ, ಹೋಗೋ ಬನ್ನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ನಾನಿವಾಗ Malaysia ದೇಶದ ಕುಲಾಲಂಪುರ್ನ ಟರ್ಮಿನಲ್ ಒನ್ ಏರ್ಪೋರ್ಟ್ ನಲ್ಲಿ ಇದ್ದೇನೆ. ಭಾರತದಿಂದ ಇಲ್ಲಿಗೆ ನಾನು ಜಸ್ಟ್ ಮೂರುವರೆ ಸಾವಿರ ರೂಪಾಯಿಗೆ ಹೇಗೆ ಬಂದೆ ಅಂತ ಆಲ್ರೆಡಿ ಸುಮಾರು ವಿಡಿಯೋಗಳು ನನ್ನ ಚಾನಲ್ ಇದೆ, ಅದನ್ನ ನೋಡಿ. ಏರ್ಪೋರ್ಟ್ ಇಂದ ಐವತ್ತೇಳು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವ ಕೆ ಎಲ್ ಸೆಂಟ್ರಲ್ಗೆ ಇವಾಗ ಸದ್ಯಕ್ಕೆ ನಾನು ಹೋಗ್ಬೇಕು. ಕೆ ಎಲ್ ಸೆಂಟ್ರಲ್ ಅನ್ನೋ ಜಾಗ ನಮ್ಮ ಬೆಂಗಳೂರಿನ ಮೆಜೆಸ್ಟಿಕ್ ಇದ್ದಂಗೆ ಕುಲಾಲಂಪುರ್ ಸಿಟಿಗೆ. ಟ್ರೈನು ಮತ್ತೆ ಟ್ಯಾಕ್ಸಿ ತುಂಬಾ ಕಾಸ್ಟ್ಲಿ, ಬಸ್ಸು ನಮ್ಮ ಬಜೆಟ್ ವರ್ಕೌಟ್ ಆಗ್ತಾ ಇದೆ, ಹಾಗಾಗಿ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಬನ್ನಿ.
ಇಲ್ಲ ಗೇಟ್ ನಂಬರ್ ಫೋರಲ್ಲಿ ಎಂಟು ಗಂಟೆಗೆ ಇದೆ, ಹೋಗೋ ಬನ್ನಿ. ಇಲ್ಲೇ ಬಸ್ ನಿಂತಿದೆ ನೋಡಿ, ಇದೇ ಬಸ್ಸು.
ಈ ಬಸ್ನ ಟಿಕೆಟ್ ಚಾರ್ಜಸ್ ಬಂದು ಹದಿನೈದು ರಿಂಗೆಟ್, ನಮ್ಮ ಇಂಡಿಯನ್ ಕರೆನ್ಸಿಲಿ ಇನ್ನೂರ ಅರವತ್ತೆರಡು ರೂಪಾಯಿ ಆಗುತ್ತೆ. ಬಸ್ಸು ಎ ಸಿ ಬಸ್ಸು ಸಖತ್ ಕಂಫರ್ಟಬಲ್ ಆಗಿದೆ. Only two plus one seat. So ನಮ್ಮ ಬಸ್ಸು ಏರ್ಪೋರ್ಟ್ ಇಂದ ಹೊರಟು ಜಸ್ಟ್ ಏರ್ಪೋರ್ಟ್ ಇಂದ ನೀವು ಹೊರಗಡೆ ಬಂದ ತಕ್ಷಣ ಈ ಬಸ್ ಟರ್ಮಿನಲ್ ಸಿಗುತ್ತೆ ನಿಮಗೆ ಮಲೇಷ್ಯಾದ ಟರ್ಮಿನಲ್ ಒನ್ ಅಲ್ಲಿ. ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಹೊರಗಡೆ ಬಂದ ತಕ್ಷಣ ಹೆಂಗೆ ಬಸ್ಗಳೆಲ್ಲ ಸಿಗುತ್ತೆ, ಸೇಮ್ ಅದೇ ರೀತಿ ಇಲ್ಲೂ ಸಿಗುತ್ತೆ. ಆರಾಮಾಗಿ ಲಗೇಜ್ನೆಲ್ಲ ಕ್ಯಾರಿ ಮಾಡ್ಕೊ ಬಂದ್ಬಿಡ್ಬೋದು. ನೀವೇನಾದ್ರೂ ದುಡ್ಡನ್ನ ಸೇವ್ ಮಾಡಬೇಕು ಅಂತಂದ್ರೆ, ಇಲ್ಲ ಅಂತಂದ್ರೆ ಕೆ ಎಲ್ ಸೆಂಟ್ರಲ್ಗೆ ನಿಮ್ಗೆ ಟ್ಯಾಕ್ಸಿಗೆ ಹೋಗ್ಬೇಕು ಅಂದ್ರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿವರೆಗೂ ಆಗುತ್ತೆ. ಮೂರ್ ಜನ ಟ್ರಾವೆಲ್ ಮಾಡ್ಬೋದು ಟ್ಯಾಕ್ಸಿಲಿ. ಇಲ್ಲ ಸೂಪರ್ ಫಾಸ್ಟ್ ಟ್ರೈನ್ ಅಲ್ಲಿ ನೀವೇನಾದ್ರು ಟ್ರಾವೆಲ್ ಮಾಡ್ತೀನಿ ಅಂತಂದ್ರೆ ಏರ್ಪೋರ್ಟ್ ನ ಅಂಡರ್ ಗ್ರೌಂಡ್ ಅಲ್ಲೇ ಇದೆ, ಅದಕ್ಕೆ ನೀವು ಒಂದ್ ಸಾವಿರ ರೂಪಾಯಿ ಪೇ ಮಾಡಬೇಕಾಗುತ್ತೆ ಒಂದು ಟಿಕೆಟ್ಗೆ. K L I A express ಅಂತಾರೆ ಆ ಟ್ರೈನ್ಗೆ. ನೀವು ಕಂಪ್ಲೀಟ್ Malaysia ಸಂಭವ ನೋಡಬೇಕು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನೇಮ್ ಗೊತ್ತಲ್ವಾ, travel Food in kannada ಅಂತ. ನೋಡಿ Malaysia ಸಿಟಿ ಹೆಂಗ್ ಕಾಣಿಸ್ತಾ ಇದೆ ಅಂತ ಬಸ್ಸಲ್ಲಿ ವ್ಯೂ.
ಕೆ ಎಲ್ ಸೆಂಟ್ರಲ್ ಬಂದಾಯ್ತು ಗುರು. ಸೊ ಇಲ್ಲಿಂದ ಇನ್ನೊಂದು ಆರು ಕಿಲೋಮೀಟರ್ ಹೋಗ್ಬೇಕು ನಾನು ರೂಮ್ ಮಾಡಿರೋ ಜಾಗಕ್ಕೆ. ಸೊ ಬನ್ನಿ ಹೋಗವ.
ಮತ್ತೆ ಬಸ್ ಹಿಡಿಬೇಕು ಇಲ್ಲ ಮೆಟ್ರೋ, ನೋಡವ ಯಾವ್ದಾಗತ್ತೆ ಅಂತ ಚೆಕ್ ಮಾಡ್ತೀನಿ. ಸುಮಾರು ಒಂದು ಐವತ್ತಾರು ಕಿಲೋಮೀಟ್ರು ಒನ್ ಅವರಲ್ಲಿ ಬಂದ್ಬಿಟ್ರು. ಒಂದು ಒಂದು ಕಾಲು ಗಂಟೆ ಟೈಮು. ಸೊ ಎಂಟು ಗಂಟೆಗೆ ಬಸ್ ಹೊರಟಿದ್ದು, ಹಾಂ ಹತ್ತತ್ರ ಒಂದು ಒನ್ ಅವರ್ ಇಪ್ಪತ್ತು ನಿಮಿಷ ಆಯಿತು, ಬಂದ್ಬಿಟ್ರು.
ಸದ್ಯಕ್ಕೆ ನಾನು ಇವಾಗ ಕೆ ಎಲ್ ಸೆಂಟ್ರಲಿಂದ ನನ್ನ ರೂಮ್ ಎಲ್ಲಿ ಮಾಡಿದೀನಿ ಆ ಜಾಗಕ್ಕೆ ಹೋಗ್ಬೇಕು. ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ಗೆ ಟ್ಯಾಕ್ಸಿಗೆ ಮೂವತ್ತು ರಿಂಗೇಟ್ ಕೇಳ್ತಾ ಇದ್ರೆ ನಮ್ಮ ಇಂಡಿಯನ್ ಕರೆನ್ಸಿಲಿ ಐನೂರ ನಲ್ವತ್ತು ರೂಪಾಯಿ ಆಗುತ್ತೆ. ನಾಲ್ಕು ಕಿಲೋಮೀಟರ್ಗೆ ಐನೂರ ನಲ್ವತ್ತು ರೂಪಾಯಿ ಕೊಟ್ಟಿದ್ದು ಆರ್ ವಿ ಇತಿಹಾಸದಲ್ಲೇ ಇಲ್ಲ. ನಾನು ಏರ್ಪೋರ್ಟ್ ಇಂದ ಬಂದು ಎಲ್ಲಿ ಬಸ್ ಇಳಿದೆ ಅಲ್ಲಿಂದಾನೇ ಮೆಟ್ರೋ ಟ್ರೈನ್ ಇದೆ, ಹಾಗಾಗಿ ಮೆಟ್ರೋದಲ್ಲಿ ಹೋಗೋಣ ಅನ್ಬಿಟ್ಟು ಕೆ ಎಲ್ ಸೆಂಟ್ರಲ್ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ಇಲ್ಲಿಂದ ಇಡೀ ಸಿಟಿಗೆ ನಿಮಗೆ ಮೆಟ್ರೋ ಟ್ರೈನ್ಗಳು ಸಿಗುತ್ತೆ.
ಇವಾಗ ಸದ್ಯಕ್ಕೆ ಎಲ್ಲಿದ್ದೀನಿ? ಸೊ ಈ ಜಾಗಕ್ಕೆ ಹೋಗ್ಬೇಕು, ಡಾಂಗ್ ವಾಂಗಿ. ಸೊ ಈ ಜಾಗಕ್ಕೆ ಹೋಗ್ಬೇಕು. ಟಿಕೆಟ್ ತಗೊಬಿಡವ.
ಟಿಕೆಟ್ನ ಕೌಂಟರ್ ಕೊಡಲ್ಲ, ಮಿಷಿನಲ್ಲಿ ತಗೊಳ್ಳಿ ಅಂತಂದ್ರು. ಸೊ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇದ್ದೀನಿ. ಮಲೇಷಿಯಾ ಮೆಟ್ರೋ ಟ್ರೈನ್ಗೆ ಟಿಕೆಟ್ ಮಿಷಿನ್ ಅಲ್ಲಿ ಹೆಂಗೆ ಟಿಕೆಟ್ ತಗೊಳ್ಳೋದು ಅಂತ ನೋಡ್ಬಿಡವ. ಟಿಕೆಟ್ ಮಿಷಿನ್ ಅಂತಾನು ಅನ್ಬೋದು, ಇಲ್ಲ ಟೋಕನ್ ಮಿಷಿನ್ ಅಂತಾನು ಅನ್ಬೋದು. ಇದನ್ನ ಕಾಯಿನು ಅಥವಾ ನೋಟ್ನ ಹಾಕ್ಬಿಟ್ಟು ಇಲ್ಲಿ ಟೋಕನ್ ನ ತಗೊಬೋದು. ನಿಜವಾಗ್ಲೂ ಫಸ್ಟ್ ಟೈಮ್ ನೋಡ್ತಾ ಇದೀನಿ, ನನಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಎಲ್ಲಾನು ನೀಟಾಗಿ ಓದ್ಕೋತಾ ಇದೀನಿ, ನೀವು ನೋಡ್ಕೊಂಬಿಡಿ. ಮೆಟ್ರೋ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡಕ್ಕೆ ಹೆಂಗೆ ಟಿಕೆಟ್ ಮಿಷಿನ್ ಅಲ್ಲಿ ಟಿಕೆಟ್ ತಗೊಳ್ಳೋದು ಅಂತ ಮೊದಲಿಗೆ ಇಂಗ್ಲಿಷ್ ನ ಟಚ್ ಮಾಡ್ತಾ ಇದೀನಿ. ನಾನು ಹೋಗ್ಬೇಕಾಗಿರೋದು ರೆಡ್ ಲೈನ್ ಮೆಟ್ರೋದಲ್ಲಿ. ಇವಾಗ ರೆಡ್ ಲೈನ್ ನ ಟಚ್ ಮಾಡೋಣ. ಸೊ ಏನು ಬರುತ್ತೆ ನೋಡುವ. ನೋಡಿ, ಎಲ್ಲ ಸ್ಟೇಷನ್ಗಳ ಲಿಸ್ಟ್ಗಳು ಬಂದ್ಬಿಡ್ತು. ಸೊ ನನ್ನ ಸ್ಟೇಷನ್ ಯಾವುದು ಅಂತ ನೋಡ್ಬಿಟ್ಟು ಟಚ್ ಮಾಡ್ತಾ ಇದೀನಿ. ನೋಡಿ, ಎಲ್ಲ ಇದೆ, ಡಾಂಗ್ ವಾಂಗಿ ಅಂತಿದೆ. ಸೊ ಎಷ್ಟು ದುಡ್ಡು ಅಂತಂದ್ರೆ ಎರಡು ರಿಂಗೇಟು. ಐನೂರ ನಲ್ವತ್ತು ರೂಪಾಯಿ ವ್ಯವಹಾರನ ಮೂವತ್ತಾರು ರೂಪಾಯಿ ಮುಗಿಸ್ಬಿಟ್ಟೆ ಗುರು. ಯಾ ನೋಟು ಕಾಯಿನ್ಗಳನ್ನ ಹಾಕ್ಬೇಕು ಅಂತ ನೀಟಾಗಿ ತೋರಿಸಿದ್ದಾರೆ. ಸದ್ಯಕ್ಕೆ ಇವಾಗ ನಾನು ಐದು ರಿಂಗೇಟನ್ನ ಒಳಗಡೆ ಹಾಕ್ತಾ ಇದೀನಿ. ನೋಡವ ಚೇಂಜು ಗಿಂಜೆಲ್ಲ ಬರುತ್ತಾ ಅಂತ. ಪ್ಲೀಸ್ ವೆಯ್ಟ್ ಅಂತ ಬರ್ತಾ ಇದೆ. ನೋಡಿ, ಮೆಟ್ರೋ ಟೋಕನ್ ಬಂದೇ ಬಿಡ್ತು. ಚೇಂಜ್ ಎಲ್ಲಿಂದ ಬರುತ್ತೆ ಅಂತ ನೋಡವ. ಇವಾಗ ಡಿಸ್ಪ್ಲೇಲೇ ತೋರಿಸ್ತಾ ಇದೆ ಇವರ್ ಚೇಂಜ್ ಮೂರು ರೂಪಾಯಿ ಅಂತ. ಸಾರಿ, ರುಪೀಸ್ ಅಲ್ಲ, ರಿಂಗೇಟು. ಬಾ ಬಾ, ನಾನು ಚೇಂಜ್ ಬೇಗ ಬಾ, ಎಲ್ಲಿಂದ ಬರ್ತೀಯ ನೋಡ್ಬೇಕು ನಾನು. ಓ, ಕರೆಕ್ಟಾಗಿ ಇಲ್ಲಿಂದನೇ ಬಂದ್ಬಿಡ್ತು ನೋಡಿ. ಒಂದೊಂದು ರಿಂಗೇಟ್ತು ಮೂರು ನೋಟ್ ಬಂದಿದೆ. ಸೊ ಕರೆಕ್ಟಾಗಿ ಚೇಂಜು ಕೊಟ್ಬಿಡ್ತು, ಟೋಕನ್ನು ಕೊಟ್ಬಿಡ್ತು. ಬನ್ನಿ ಮೆಟ್ರೋ ಟ್ರೈನು ಹತ್ಬಿಡವ ಮಲೇಷ್ಯಾದಲ್ಲಿ ಕುಲಾಲಂಪುರಲ್ಲಿ. ಆರ್ ವಿ ಹೊಸ ದೇಶಕ್ಕೆ ಜಾಗಕ್ಕೆ ಬಂದು ಅಲ್ಲೂ ಕಾಸು ಉಳಿಸ್ತೀಯಲ್ಲ, ನೀನ್ ಭಯಂಕರ ಬುದ್ಧಿವಂತ ಗುರು. ನೀನು ಇಲ್ಲಿ ಇರಬಾರ್ದಿತ್ತು, ಎಲ್ಲೋ ಇರ್ಬೇಕಿತ್ತು ಅಂತ ನನ್ನ ಆತ್ಮದಲ್ಲಿರುವ ಪರಮಾತ್ಮ ಕೂಗಿ ಕೂಗಿ ಹೇಳ್ತೈತೆ. ಅದ್ರ ಪಾಡಗದ್ ಹೇಳ್ಕೊಳ್ಳಿ. ಬನ್ನಿ, ಹೆಂಗೆ ಎಂಟ್ರಿ ಆಗೋದು ಅಂತ ಮೊದಲು ನೋಡವ. ಇನ್ನು ಟ್ರೈನೇ ಎತ್ತಿಲ್ಲ, ಕರೆಕ್ಟ್ ಜಾಗಕ್ಕೆ ಹೋಗಿ ಇಳದೇ ಇಲ್ಲ, ಅವಾಗಲೇ ಬಿಲ್ಡಪ್ ಕೊಡೋದು ಬೇಡ. ಈ ಟೋಕನ್ನ ಎಲ್ಲಿಟ್ರೆ ಗೇಟ್ ಓಪನ್ ಆಗುತ್ತೆ ಅಂತ ಬೇರೆಯವರು ಯೂಸ್ ಮಾಡೋದನ್ನ ನೋಡಿದ್ದೆ. ಸೊ ಜೈ ಅಂತ ಹೋಗೋದು. ಇವಾಗ ಪ್ಲಾಟ್ಫಾರ್ಮ್ ನಂಬರ್ ಒನ್ಗೆ ಹೋಗ್ಬೇಕು. ಒಂದು ಎರಡು ಅಂತಿದೆ. ಸದ್ಯಕ್ಕೆ ಒನ್ ಎಲ್ಲೈತೆ ಅಂತ ಹುಡ್ಕೊಂಡು ಅಲ್ಲಿಗೆ ಹೋಗವ ಬನ್ನಿ.
ಕತೆ ಗೊತ್ತಿಲ್ದೋದ್ ಊರು, ಗೊತ್ತಿಲ್ದೋದ್ ಭಾಷೆ, ಗೊತ್ತಿಲ್ದೋದ್ ಜನ. ಸೊ ಫುಲ್ಲು ದೋಸೆ ಬಾಸೆ ಗೋಸೆ ಆಗ್ಬಿಡ್ತೈತೆ. ಸೊ ಫುಲ್ ಇವತ್ತೋಪ ಮಾಡ್ಬಿಡವ ಬನ್ನಿ. ಎಕ್ಸಿಟ್ ಟೈಮಲ್ಲಿ ಕಾಯಿನ ಒಳಗಡೆ ಹಾಕ್ಬಿಡ್ಬೇಕು ಅನ್ಸುತ್ತೆ. ನೋಡವ ಗೊತ್ತಾಗತ್ತೆ ಏನು ಅಂತ.
ಮೇಲತ್ ಬರೋದೊಳಗೆ ಟ್ರೈನ್ ಬಂದು ನಿಂತಿತ್ತು ಗುರು, ಓಡ್ ಬಂದು ಹತ್ಕೊಬಿಟ್ಟೆ. ಮಲೇಷ್ಯಾದಲ್ಲಿ ತುಂಬಾ ಜನ ತಮಿಳ್ ಮಾತಾಡೋರು ಅವರೇ ಗುರು, ಎಲ್ಲಿ ಹೋದ್ರು ಸಿಗ್ತಾರೆ. ಇವರು ನಮ್ಮ ಭಾರತದ ಸಿಟಿಸನ್ ಅಲ್ಲ, ಮಲೇಷ್ಯಾದ ತಮಿಳನ್ಸ್. ಇವರು ನಮ್ಮ ಭಾರತ ಬಿಟ್ಟು ಮಲೇಷ್ಯಾಗೆ ಯಾಕೆ ಬಂದ್ರು ಅಂತ ಮುಂದೆ ಒಂದ್ಸಲ ಹೇಳ್ತೀನಿ, ನಿಮಗ್ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.
இறங்கியிருக்கேன் ஃப்ளைட்டில் இறங்கிட்டு இங்கே வந்து கேஎல் வந்துட்டு சென்ட்ரல் வந்து இப்போ வந்தேன் வந்துட்டு இங்கே வந்தேன். அங்கே ரூம் இருக்கு, டவுன் டவுன் பண்ணிருக்கேன்.
ಹಂಗೆ ಪೋಯಿಟ್ರಿಗೆ. ಸೊ
ನನ್ನ ಸ್ಟೇಷನ್ ಬಂತು, ಮೆಟ್ರೋ ಟ್ರೈನಿಂದ ಇಳಿದೆ. ಮೆಟ್ರೋ ಟ್ರೈನ್ನ ಒಳಗಡೆ ಎಲ್ಲ ತೋರ್ಸಕ್ಕಾಗ್ಲಿಲ್ಲ, ಇದು ಡ್ರೈವರ್ಲೆಸ್ ಮೆಟ್ರೋ. ಮುಂದೆ ಬರೋ ವಿಡಿಯೋಗಳಲ್ಲಿ ಡ್ರೈವರ್ಲೆಸ್ ಮೆಟ್ರೋ ಹೆಂಗ್ ವರ್ಕ್ ಆಗುತ್ತೆ ಅಂತ ನಿಮಗೆ ಸೊ ಕ್ಯಾಬಿನ್ಗೆ ಹೋಗಿ ತೋರಿಸ್ತೀನಿ. ಮಲೇಷ್ಯಾದ ಕುಲಾಲಂಪುರಲ್ಲಿ ಮೆಟ್ರೋ ಟ್ರೈನ್ ಜರ್ನಿ ಸಖತ್ ಈಸಿ ಆಗೈತೆ ಗುರು. ನೋಡಿದ್ರಲ್ವಾ ನೀವು? ನೀವು ಯಾವ ಜಾಗಕ್ಕೆ ಹೋಗ್ಬೇಕು ಅಲ್ಲಿಗೆ ನಿಯರ್ ಬೈ ಸ್ಟಾಪ್ ಯಾವ್ದಿದೆ ಅಂತ ನೋಡ್ಕೊಂಡು ಆರಾಮಾಗಿ ಮೆಟ್ರೋ ಬಂದ್ಬಿಡ್ಬೋದು. ನೀವು ಲೊಕೇಶನ್ ಎಲ್ಲ ಕೊಟ್ಕೊಂಡ್ರೆ ಆರಾಮಾಗಿ ಗೂಗಲ್ ಮ್ಯಾಪೇ ತೋರಿಸ್ಬಿಡುತ್ತೆ ನಿಮಗೆ. ಸೊ ನಾನು ಅದೇ ರೀತಿ ನೋಡ್ಕೊಂಡೇ ಬಂದಿದ್ದು.
ಅಲ್ಲಿ ಹಾಕ್ಬಿಟ್ಟು ಹೋಗೋ, ಒಂದು ಹತ್ತು ನಿಮಿಷದಲ್ಲಿ ಬಂದ್ಬಿಡ್ತು. ಎರಡು ರಿಂಗೇಟ್ ಆರಾಮಾಗಿ ಕೊಡ್ಬೋದು. ಆರು ಕಿಲೋಮೀಟ್ರ್ ಇತ್ತು, ಆರಾಮಾಗಿ ಕೊಡ್ಬೋದು. ಸೊ ಈ ಕಾಯಿನ್ನ ಎಲ್ಲ ಹಾಕಿದ್ರೆ ಓಪನ್ ಆಯಿತು, ಮುಗೀತು. ಕಾಯಿನ್ಗೂ ನಮಗೂ ಸಂಬಂಧ ಮುಗೀತು. ಇವಾಗ ನಮ್ಮ ಜಾಗ ನೋಡ್ಕೊಳವ ಬನ್ನಿ, ರೂಮ್ ಕಡೆಗೆ ಹೋಗ್ಬೇಕು.
ಇಂಡಿಯಾದಿಂದ ಮಲೇಷ್ಯಾಗೆ ಬರೋಕ್ಕೆ ಫ್ಲೈಟು, ಬಸ್ಸು, ಮೆಟ್ರೋ ಎಲ್ಲ ಆಯ್ತು. ಇವಾಗ ವಾಕಿಂಗು. ಇವಾಗೇನ್ ನನ್ನ ದೊಡ್ಡ ಸಮಸ್ಯೆ ಅಂತಂದ್ರೆ ರೂಮ್ನ ಚೆಕ್ ಇನ್ ಟೈಮು ಮೂರು ಗಂಟೆಗೆ, ಇವಾಗ ಟೈಮು ಹನ್ನೊಂದು ಗಂಟೆ ಆಗೈತೆ. ಬೇಗ ಚೆಕ್ ಇನ್ ಆಗಕ್ಕೆ ಪರ್ಮಿಷನ್ ಕೊಡ್ತಾರಾ ಇಲ್ಲ ಎಕ್ಸ್ಟ್ರಾ ಪೇಮೆಂಟ್ ಕೇಳ್ತಾರಾ ಏನು ಅಂತ ಗೊತ್ತಿಲ್ಲ. ಸೊ ಬನ್ನಿ ಹೋಗಿ ನೋಡವ. ಆರ್ ವಿ ಎಲ್ಲ ಕಡೆ ದುಡ್ಡು ಉಳ್ಸೋನು ಮಲೇಷ್ಯಾದ ಕುಲಾಲಂಪುರ್ ಸಿಟಿಯ ಸೆಂಟ್ರಲ್ ಅಲ್ಲೇ ರೂಮ್ ಮಾಡಿದೀನಿ. ನಾಲ್ಕು ಕಿಲೋಮೀಟರ್ ಟ್ರಾವೆಲ್ ಮಾಡಕ್ಕೆ ಐನೂರ ನಲ್ವತ್ತು ರೂಪಾಯಿ ಕೇಳೋ ಸಿಟಿಲಿ ಎಂತ ಹೈಫೈ ಜಾಗದಲ್ಲಿ ರೂಮ್ ಮಾಡಿದೀನಿ ಅಂತ ನೋಡಿ. ಮುಂದೆ ಕಾಣಿಸ್ತಾ ಇದೆ ನೋಡಿ ಮಲೇಷ್ಯಾದ main attraction twin tower. So ಇಲ್ಲೇ ಪಕ್ಕದಲ್ಲೇನೆ ನಾನು ರೂಮ್ ಮಾಡಿರೋದು. ಹಾಗಿದ್ಮೇಲೆ ಎಷ್ಟು ರೂಮ್ ಕಾಸ್ಟ್ಲಿ ಇರ್ಬೋದು ಅಂತ ನೀವೇ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಆರ್ ವಿ ಮಲೇಷ್ಯಾಗೆ ಬಂದ್ಮೇಲೆ ಬಜೆಟ್ ಟೂರಿಂದ ಬೇರೆ ಟ್ರ್ಯಾಕ್ಗೆ ಹೋಗ್ತಾ ಇದೆಯಲ್ಲ ಗುರು ಅಂತ ನೀವೇನಾರು ಅನ್ಕೋತಿದ್ರೆ ಸೊ ಮುಂದೆ ಮುಂದೆ ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗುತ್ತೆ. ಮಲೇಷ್ಯಾಗೆ ಬಂದ್ ಮೂರ್ ಅವರ್ಗೆನೆ ಈ ದೇಶದ ಮೇನ್ ಅಟ್ರಾಕ್ಷನ್ ಟ್ವಿನ್ ಟವರ್ನ ಕಣ್ಣಲ್ಲಿ ನೋಡ್ಬಿಟ್ಟೆ ಗುರು. ಸರಿಯಾದ ಟ್ರ್ಯಾಕ್ ಅಲ್ಲೇ ಮಲೇಷ್ಯಾದ ಸಂಭವ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ನೋಡವ ಮುಂದೆ ಮುಂದೆ ಹೋಗ್ತಿದ್ದಂಗೆ ಗೊತ್ತಾಗುತ್ತೆ. ಮುಂದೆ ಮೋನೋ ಟ್ರೈನ್ ಬೇರೆ ಹೋಗ್ತಾ ಇದೆ.
ಸೊ ಹಾಸ್ಟೆಲ್ ಇರೋ ಜಾಗಕ್ಕೆ ಬಂದೆ ಗುರು. ನೋಡವ ಏನು ಬೇಬಿ ದೊಡ್ಡ ಬಿಲ್ಡಿಂಗ್ ಕಾಣಿಸ್ತೈತೆ, ಹೆಂಗೈತೆ ಏನು ಅಂತ ಕತೆ ಗೊತ್ತಿಲ್ಲ. ಸೆಕೆ ಮಾತ್ರ ಭಯಂಕರ ಐತೆ.
ನಮ್ಮ ಹೋಟೆಲ್ ಎಷ್ಟು ಎತ್ತರ ಐತೆ ಅಂತಂದ್ರೆ ಈ ಜಾಗದಲ್ಲಿ ನಿಂತ್ಕೊಂಡು ತಲೆ ಎತ್ತಿದ್ರೆ ಬಿಲ್ಡಿಂಗ್ ತುದಿನೇ ಕಾಣಿಸಲ್ಲ ಗುರು, ಅಷ್ಟು ಎತ್ತರದಲ್ಲೈತೆ. ಈ ವಿಡಿಯೋದಲ್ಲಿ ಏರ್ಪೋರ್ಟ್ ಇಂದ ಸಿಟಿಗೆ ಹೆಂಗ್ ಬರ್ಬೇಕು ಮತ್ತೆ ನೀವೇನಾರು ಹೋಟೆಲ್ ರೂಮ್ ಬುಕ್ ಮಾಡಿದ್ರೆ ಅಲ್ಲಿಗೆ ಹೆಂಗ್ ಹೋಗ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬುಕ್ ಮಾಡಿರೋ ಜಾಗ ಎಲ್ಲ ಹೆಂಗೈತೆ ಮತ್ತೆ ಯಾವ ಆ್ಯಪ್ ಅಲ್ಲಿ ಬುಕ್ ಮಾಡಿದೆ, ಎಷ್ಟು ಪ್ರೈಸ್ ಆಯ್ತು, ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಎರಡು ದಿನದಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ ಗುರು. ಮೊದಲು ಚೆಕ್ ಇನ್ ಆಗ್ಬಿಟ್ಟು ರೆಸ್ಟ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಏನಾರ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರಗಳು.